ಜಗತ್ತಿನಲ್ಲಿ ಸಾವಿರಾರು ಸಮಸ್ಯೆಗಳಿವೆ, ಆದರೆ ಅವುಗಳನ್ನು ನಿವಾರಣೆ ಮಾಡುವ ಉಪಾಯವೇ ಜನರಿಗೆ ಗೊತ್ತಿಲ್ಲ. ನೀವು ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡುವುದನ್ನು ಬಿಟ್ಟು ಬಿಡಿ, ಇನ್ನೊಬ್ಬರ ಬಗ್ಗೆ ಒಳ್ಳೆಯದನ್ನು ಮಾತಾಡಿ. ಆಗ ನುಡಿ ನಿಮಗೆಲ್ಲ ಸಮಸ್ಯೆಗಳಿಗೆ ಕೂಡ ಮಾಯವಾಗುತ್ತದೆ. ದೇವಸ್ಥಾನಕ್ಕೆ ಹೋದವರಿಗೆಲ್ಲ ದೇವರು ಒಳ್ಳೆಯದನ್ನೇ ಮಾಡುವ ಹಾಗಿದ್ದರೆ ಅಲ್ಲಿ ಹೊರಗೆ ಕೂತಿರುವ ಭಿಕ್ಷುಕರಿಗೆ ಯಾಕೆ ಒಳ್ಳೆಯದಾಗಲ್ಲ ಅನ್ನುವವರ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಅವರು ಮನುಷ್ಯರ ಬಳಿ ಕೇಳುತ್ತಾರೆ, ದೇವರ ಬಳಿ ಅಲ್ಲ. ನಿಮ್ಮ ಕನಸು, ಆಸೆ, ಗುರಿಗಳನ್ನು ಸ್ವಚ್ಛ ಮನಸ್ಸಿನಿಂದ ದೇವರ ಬಳಿ ಕೇಳಿಕೊಳ್ಳಿ ಹಾಗೂ ಮುಂದೆ ಸಾಗಿ. ನಿಮ್ಮ ದಾರಿಯಲ್ಲಿ ಬರುವ ಅಡ್ಡ ನಾಯಿಗಳಿಗೆ ತಲೆ ಕೆಡಿಸಿಕೊಳ್ಳಬೇಡಿ. ಬಂದಂತೆ ಬದುಕನ್ನು ಸ್ವೀಕರಿಸಿ, ಬದುಕು ಆನಂದಮಯವಾಗುತ್ತೆ. ಕಷ್ಟದಲ್ಲೂ ನಗುತ್ತಿರುವವರನ್ನು ಕಂಡು ಬದುಕೇ ನಿಮಗೆ ತಲೆಬಾಗುತ್ತದೆ. ನಿಮ್ಮ ಸ್ವಂತ ಹಲ್ಲು ಕೆಲವೊಮ್ಮೆ ನಿಮ್ಮ ನಾಲಿಗೆಯನ್ನೇ ಕಚ್ಚುವಾಗ ನೀವು ನಂಬಿದವರೇ ನಿಮ್ಮ ಬೆನ್ನಿಗೆ ಚೂರಿ ಹಾಕುವುದರಲ್ಲಿ ಹೊಸದೇನೂ ಅಲ್ಲ. ಎಲ್ಲವನ್ನೂ ಎಲ್ಲರನ್ನೂ ಶಾಶ್ವತವಾಗಿ ಬಿಟ್ಟು ಬಿಡಿ. ಸ್ಮಶಾನದಲ್ಲಿ ಬಿದ್ದ ಬೂದಿಯನ್ನು ನೋಡಿ ಮನಸ್ಸು ಏನು ಹೇಳುತ್ತೆ ಗೊತ್ತಾ? ಬರೀ ಬೂದಿಯಾಗುವ ಮನುಷ್ಯ ಜೀವನ ಪೂರ್ತಿ ಇನ್ನೊಬ್ಬರನ್ನು ನೋಡಿ ಉರಿದುಕೊಳ್ಳುತ್ತಾನೆ. ಉರಿಯುವವನು ಯಾವತ್ತಿದ್ರೂ ಬೂದಿಯಾಗಿ ಹೋಗುತ್ತಾನೆ. ಆದರೆ ನೀವು ಬೂದಿಯಾಗುವ ಮೊದಲು ನಿಮ್ಮ ಹೆಸರನ್ನು ಇತಿಹಾಸದ ಪುಟದಲ್ಲಿ ಸೇರಿಸಿ. ಜೀವನದಲ್ಲಿ ನೀವು ಯಶಸ್ವಿಯಾಗಬೇಕಾದರೆ ಈ ಮೂರು ರಹಸ್ಯವಾದ ಗುಟ್ಟುಗಳನ್ನು ಯಾರತ್ರ ಹೇಳಬೇಡಿ. ಅದರಲ್ಲಿ ಮೊದಲನೆಯದು ನಿಮ್ಮ ಆದಾಯ, ಎರಡನೆಯದು ನಿಮ್ಮ ದುಃಖ, ಹಾಗೆ ಮೂರನೆಯದು ನಿಮ್ಮ ಜೀವನದ ಗುರಿ. ಈ ಮೂರು ರಹಸ್ಯಗಳನ್ನು ನೀವು ನಿಮ್ಮಲ್ಲಿಯೇ ಚಾಚು ತಪ್ಪದೆ ಇಟ್ಟುಕೊಂಡ್ರೆ ನಿಮ್ಮ ಭವಿಷ್ಯದಲ್ಲಿ, ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಯಾರೂ ಕೂಡ ಹಿಂದಕ್ಕೆ ಹಾಕಲು ಸಾಧ್ಯವೇ ಇಲ್ಲ. ನೀವು ಮಾಡಿದ ತಪ್ಪು ಯಾರೂ ನೋಡಿಲ್ಲ ಎಂದು ಖುಷಿ ಪಡಬೇಡಿ. ಮುಖ್ಯವಾಗಿ ನಿಮ್ಮ ಆತ್ಮ ಮತ್ತು ಮನಸ್ಸಿಗೆ ತಿಳಿದಿರುತ್ತದೆ. ಆ ಪರಮಾತ್ಮನೇ ನಿಮ್ಮನ್ನು ಕ್ಷಮಿಸಿದ್ರೂ ನಿಮ್ಮ ಆತ್ಮ ಯಾವತ್ತೂ ನಿಮ್ಮನ್ನು ಕ್ಷಮಿಸೋದಿಲ್ಲ. ಆಕಾಶದ ಎತ್ತರಕ್ಕೆ ಹಾರಾಡುವ ಹದ್ದು ಯಾವತ್ತೂ ಕೂಡ ಅಹಂಕಾರ ಪಡೋದಿಲ್ಲ. ಯಾಕಂದರೆ ಅದಕ್ಕೆ ಗೊತ್ತಿರುತ್ತೆ ಆಕಾಶದಲ್ಲಿ ಕುಳಿತುಕೊಳ್ಳಲು ಸ್ಥಳ ಇಲ್ಲ ಅಂತ. ಮನುಷ್ಯ ತನಗೆ ಕೊಂಚ ಯಶಸ್ಸು ಸಿಕ್ಕರೆ ಸಾಕು, ಅಹಂಕಾರದ ರೇಖೆಯನ್ನೇ ದಾಟಿ ಬಿಡುತ್ತಾನೆ. ಯಾಕೆಂದರೆ ಜೀವನದಲ್ಲಿ ಯಾವುದೂ ಶಾಶ್ವತ ಅಲ್ಲ ಅನ್ನೋದನ್ನು ಅವನು ಮರೆತು ಬಿಟ್ಟಿರುತ್ತಾನೆ. ಜೀವನದಲ್ಲಿ ನೀನು ಯಾವತ್ತೋ ಮಾಡಿದ ಒಂದು ಉಪಕಾರವನ್ನು ಎಂದಿಗೂ ವ್ಯರ್ಥ ಆಗೋದಿಲ್ಲ. ಒಂದಲ್ಲ ಒಂದು ದಿನ ಯಾವುದೋ ರೂಪದಲ್ಲಿ ಅದು ನಿಮ್ಮ ಬಳಿಗೆ ಬರುತ್ತೆ. ಮೋಸ ಮಾಡಿ ಗೆದ್ದು ಉದ್ಧಾರ ಆಗಿರುವವರು ಚರಿತ್ರೆಯಲ್ಲಿಯೇ ಇಲ್ಲ. ಅದೇ ರೀತಿ ನ್ಯಾಯದಿಂದ ನಡೆದು ಸೋತಿರುವವರು ಇತಿಹಾಸದಲ್ಲೇ ಇಲ್ಲ. ಮೋಸವಾಗಲಿ ಸತ್ಯವಾಗಲಿ ಅದಕ್ಕೆ ಕಾಲನೇ ಸರಿಯಾದ ಉತ್ತರ ನೀಡುತ್ತೆ. ಹಾಗೆ ಸಾಧಿಸಲು ಸಮಯ ವ್ಯರ್ಥ ಮಾಡಬೇಡಿ. ನಿಮ್ಮನ್ನು ನೋಯಿಸಿದವರು ಅವರ ಕರ್ಮವನ್ನು ಅವರೇ ಅನುಭವಿಸುತ್ತಾರೆ. ಎಲ್ಲಿ ದಯೆಯೋ ಅಲ್ಲಿ ಧರ್ಮ, ಎಲ್ಲಿ ರೋಗವೋ ಅಲ್ಲಿ ಪಾಪ, ಎಲ್ಲಿ ರೋಧವೋ ಅಲ್ಲಿ ವಿನಾಶ, ಎಲ್ಲಿ ತಾಳ್ಮೆ ಮತ್ತು ಕ್ಷಮೆಯೋ ಅಲ್ಲಿ ಭಗವಂತನ ವಾಸ.
ಶಾಶ್ವತವಲ್ಲದ ಈ ಬದುಕಿನಲ್ಲಿಯೇ ಎಲ್ಲರ ಜೊತೆ ಸಂತೋಷದಿಂದ ಜೀವನವನ್ನು ಸಾಗಿಸಿ. ನೋವು ಮತ್ತು ಸಂತೋಷ ಎರಡು ಅವಳಿ ಜವಳಿದ್ದಂತೆ. ನೀವು ಸಂತೋಷ ಪಡೆದ ನಂತರ ನೋವನ್ನು ಪಡೆದೇ ಪಡಿತೀರ. ನೋವೇ ಇಲ್ಲದ ಮನುಷ್ಯ ಈ ಜೀವನದಲ್ಲಿಯೇ ಇಲ್ಲ. ಸಂತೋಷವನ್ನೇ ಕಾಣದ ಮನುಷ್ಯ ಈ ಪ್ರಪಂಚದಲ್ಲಿಯೇ ಇಲ್ಲ. ಕೊನೆಗೊಂದು ಮಾತು, ಪ್ರಪಂಚದಲ್ಲಿರುವ ಎಲ್ಲ ಆಟಗಳನ್ನು ಆಡಿ, ಆದರೆ ಇನ್ನೊಬ್ಬರ ಜೀವನದ ಜೊತೆ ಯಾವತ್ತೂ ಆಟ ಆಡಬೇಡಿ.